ಕರುನಾಡಿಗೆ ನಮಸ್ಕಾರ. ಇನ್ನೊಂದು ಸಿಹಿ ಸುದ್ದಿಯೊಂದಿಗೆ ನಿಮ್ಮ ಎದುರಿಗೆ ನಿಂತಿದ್ದೇನೆ. ನಿನ್ನೆ ಸಂಜೆಗೆ ಒಂದು ಮೆಸೇಜ್ ನನಗೆ ಬಂದಿತ್ತು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಿಂದ, ಬಸವಣ್ಣನವರ ಜನ್ಮಸ್ಥಳದಿಂದ ಬಂದಂಥ ಒಂದು ಪ್ರೇರಣೆಯ ಸಂದೇಶ. ಪ್ರೊಫೆಸರ್ ಸಂಗಮೇಶ್ ಮಂಟೂರ್, ಪ್ರೊಫೆಸರ್ ಸಂಗಮೇಶ್ ಮಂಟೂರ್ ಇವರು ಕೆಸೆಟ್ ಎಕ್ಸಾಮನ್ನು ಪಾಸ್ ಮಾಡಿದ್ದಾರೆ. 2024ರ ಕೆಸೆಟ್ ಎಕ್ಸಾಮ್. MA ಓದುತ್ತಿರುವಾಗಲೇ ಅವರು NET NET exam, December 2024ರ net exam ಕೂಡ ಪಾಸ್ ಆಗಿದ್ದಾರೆ. ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಸಲುವಾಗಿ ಅವರು ನನಗೆ ಒಂದು ಮೆಸೇಜ್ ಮಾಡಿದರು. ದಾನಯ್ಯ ಸರ್, ನೀವು ಮಾಡುವ ವಿಡಿಯೋಗಳನ್ನು ನಾನು ನೋಡಿದ್ದೇನೆ. ನೀವು ಬರೆದಿರುವಂತಹ ಪಾಯಿಂಟ್ಸ್, ಬೋರ್ಡ್ ಮೇಲೆ ಬರೆದಿರುವ ಪಾಯಿಂಟ್ಸ್ಗಳನ್ನು ನಾನು ಬರೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ರಿವಿಷನ್ ಮಾಡಿದ್ದೇನೆ. MA ಓದುತ್ತಿರುವಾಗಲೇ ನೆಟ್ ಮತ್ತು ಕೆಸೆಟ್ ಎರಡೂ ಕೂಡ ನಾನು ಪಾಸ್ ಮಾಡಿದ್ದೇನೆ ಸರ್. ಕೆಸೆಟ್ ಎಕ್ಸಾಮ್ ಪಾಸ್ ಮಾಡಿದ ಮೇಲೆ ವೆರಿಫಿಕೇಷನ್ ಕರೆದಿದ್ರು ಬೆಂಗಳೂರಿಗೆ, ವೆರಿಫಿಕೇಷನ್ ಮಾಡಿಕೊಂಡಿದ್ದೇನೆ. ಆದರೆ ನೆಟ್ ಎಕ್ಸಾಮ್ ವೆರಿಫಿಕೇಷನ್ ಎಲ್ಲಿ ನಡೆಯುತ್ತದೆ, ಯಾರು ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ಬೇಕಾಗಿತ್ತು. ನೆಟ್ ಎಕ್ಸಾಮ್ ಸರ್ಟಿಫಿಕೇಟ್ ಕೂಡ ನನಗೆ ಬಂದಿದೆ ಅನ್ನುವ ಒಂದು ಚಿಕ್ಕ ಪ್ರಶ್ನೆ ನನಗೆ ಅವರು ಕೇಳಿದರು. ನಿಮ್ಮ ಬುಕ್ಕು, ನಿಮ್ಮ ಪ್ರೇರಣೆಯ ಮಾತು, ನಿಮ್ಮ ವಿಡಿಯೋಗಳಿಂದ ನನಗೆ ತುಂಬ ಸಹಕಾರಿಯಾಗಿದೆ. ನೀವು ನಿಮ್ಮ ಕೆಲಸ ಹೀಗೆ ಮುಂದುವರಿಸಿರಿ ಸರ್ ಅಂತೇಳಿ ಸಂಗಮೇಶ್ ಸರ್ ಅವರು ಆಶೀರ್ವಾದ ರೂಪದಲ್ಲಿ ಮೆಸೇಜ್ ಕಳಿಸಿದ್ದಾರೆ. ನೋಡಿ, ಯಾರು ಶ್ರದ್ಧೆಯಿಂದ ವಿಡಿಯೋನ ನೋಡುತ್ತಾರೋ, ಯಾರು ಶ್ರದ್ಧೆಯಿಂದ ಬುಕ್ಕನ್ನು ಓದುತ್ತಾರೋ, ಯಾರು ಶ್ರದ್ಧೆಯಿಂದ ತಮ್ಮ ಗುರಿಯಾದ ಕಡೆಗೆ ಲಕ್ಷ್ಯ ಇಟ್ಟು ಕೆಲಸ ಮಾಡುತ್ತಾರೋ ಅಂಥ ವಿದ್ಯಾರ್ಥಿಗಳು ಖಂಡಿತವಾಗಿ ಗುರಿಯನ್ನು ತಲುಪುತ್ತಾರೆ. ನೋಡ್ರಿ, MA ಓದುವಾಗಲೇ ಅವ್ರು ನೆಟ್ ಮತ್ತು ಕೆಸೆಟ್ ಒಂದು ಅರಿವು ನನಗೆ ನಿಮ್ಮ ವಿಡಿಯೋದಿಂದ ಆಗಿತ್ತು ಸರ್. ಮತ್ತು ನಾನು ರಿಸಲ್ಟ್ ಮಾಡಿ ತೋರ್ಸಿನ್ರಿ ಸರ್. ಇವತ್ತು ನನ್ನ ಜೀವನ ಬದಲಾವಣೆ ಆಗಿದೆ ಸರ್. ತುಂಬ ಆತ್ಮವಿಶ್ವಾಸ ಹೆಚ್ಚಿದೆ ಸರ್. ಮನೆಯ ಜವಾಬ್ದಾರಿ, ಮನೆಯ ಪರಿಸ್ಥಿತಿಯ ಅರಿವು ನನಗಿದೆ. ಅದನ್ನೇ ನಾನು ನನ್ನ ಕಣ್ಣು ಮುಂದೆ ಇಟ್ಕೊಂಡು ನಾನು ಓದಿದ್ದೀನಿ ಸರ್. ನಾನು ಇವತ್ತು ರಿಸಲ್ಟ್ ಮಾಡ್ಕೊಂಡಿದ್ದೀನಿ ಸರ್. ಅದಕ್ಕೆ ನಿಮ್ಮ ಕೃತಜ್ಞತೆಯನ್ನು ಸಲ್ಲಿಸುವ ಸಲುವಾಗಿ ಒಂದು ಮೆಸೇಜನ್ನು ಕಳಿಸಿದ್ದೇನೆ ಅಂತೇಳಿ ನಿನ್ನೆ ಸಂಜೆಗೆ ಅವರು ಮೆಸೇಜ್ ಬಂದಿತ್ತು. ಸಂಗಮೇಶ್ ಸರ್, ನಿಮಗೆ ತುಂಬು ಹೃದಯದ ಅಭಿನಂದನೆಗಳು. ಅದು ಹೇಳಿನಲ್ಲ, ನಡೆಯುವವನಿಗೆ ಪ್ರತಿಯೊಂದು ಹೆಜ್ಜೆಗೆ ಒಂದೊಂದು ದಾರಿ ಇರ್ತೈತಿ ಅಂತೇಳಿ. ಸೊ ಪ್ಲೀಸ್ ಹೆಜ್ಜೆ ಇಡ್ರಿ, ಮುಂದೆ ಹೋಗ್ರಿ, ರಿಸಲ್ಟ್ ಮಾಡಿಕೊಡ್ರಿ. ಇಲ್ಲಿ ತನಕ ಕೆಸೆಟ್ದ ವಿಡಿಯೋ ಮಾಡಿದ್ದು, ಪ್ಲೀಸ್ ಶ್ರದ್ಧೆಯಿಂದ ಅದನ್ನು ನೋಡಿ, ನೋಟ್ಬುಕ್ದೊಳಗೆ ನೋಟ್ಸ್ ಮಾಡಿ ರಿವಿಷನ್ ಮಾಡಬೇಕು. ಅಟ್ ಎ ಟೈಮ್ದೊಳಗೆ ನೆಟ್ ಮತ್ತು ಕೆಸೆಟ್ ಎರಡೂ ರಿಸಲ್ಟ್ ಮಾಡ್ಕೊಂಡ್ಬಿಡ್ರಿ. ನಾಳೆ ಡಿಸೆಂಬರ್ ತಿಂಗಳದೊಳಗೆ ನೆಟ್ ಎಕ್ಸಾಮ್ ಐತಿ. ಈಗ ಏನು ಫ್ಲೋ ಐತಿ, ಇದೇ ಎನರ್ಜಿ ಒಳಗೆ ನೆಟ್ ಎಕ್ಸಾಮ್ ಒಂದು ಬರೆದು ಅದು ಕೂಡ ನೀವು ಪಾಸ್ ಆಗಬೇಕು. ನಮ್ಮ ಸಂಗಮೇಶ್ ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅವರು ನಿನ್ನೆ ಮೆಸೇಜ್ ಮಾಡಿದ್ರು ನಮ್ಮ ಸಂಗಮೇಶ್ ಸರ್ ಅವರು. ಇದು ಅವರ ಸರ್ಟಿಫಿಕೇಟ್, ನಮ್ಮ ಸಂಗಮೇಶ್ ಸರ್ ಅವ್ರದ್ದು, ಸಂಗಮೇಶ್ ಅವ್ರದ್ದು ಸರ್ಟಿಫಿಕೇಟ್ ಇದು. ನಾನು ತಮ್ಮ ಆನ್ಲೈನ್ ಕ್ಲಾಸ್ ಫಲಾನುಭವಿಯಾಗಿ UGC NET ಹಾಗೂ KSET ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ ಸರ್. ನಾನು 2024ರಲ್ಲಿ ನೆಟ್ ಪಾಸ್ ಮಾಡಿದ್ದು. ಆ ಸಮಯದಲ್ಲಿ ನನ್ನ MA ಮುಗಿದಿರಲಿಲ್ಲ. ಅದರ ನಂತರ 24ರ ಡಿಸೆಂಬರ್ದಲ್ಲಿ ಪಾಸ್ ಮಾಡಿ ಕನ್ವೊಕೇಶನ್ ಸರ್ಟಿಫಿಕೇಟ್ ಪಡೆದಿದ್ದೇನೆ. ಆನ್ಲೈನ್ ಅಂಕಪಟ್ಟಿಯಲ್ಲಿ ಮಾತ್ರ ಪಡೆಯಲಾಗಿದ್ದು ನಮ್ಮ ಪರಿಶೀಲನೆ ಆಗಿಲ್ಲ. ನಾನು KSET pass ಆಗಿ ಅಲ್ಲಿ ಅಂಕಪಟ್ಟಿ ಪರಿಶೀಲನೆ ಮಾಡಿಕೊಂಡಿದ್ದೆ. ಇದು KSET certificate. So ಈ ರೀತಿಯಾದಂಥ ಒಂದು ಚಿಕ್ಕ ಮಾಹಿತಿಯನ್ನ ಅವರು ಸಂಗಮೇಶ್ ಸರ್ ಅವರು ಕಳಿಸಿದ್ರು. ಸೊ ಸಂಗಮೇಶ್ ಸರ್ ಥರ ನೀವು ಕೂಡ ಬೆಳೀರಿ. ಒಂದು ಮಾತು ನಿಜ, ನಾವು ಇನ್ನೊಬ್ಬರ ಥರ ಆಗಲು ಸಾಧ್ಯವಿಲ್ಲ. ನಾನು ಸಂಗಮೇಶ್ ಥರ ಆಗಬೇಕು, ನಾನು ಸಂಗಮನ ಥರ ಆಗಬೇಕು, ನಾನು ಇವ್ರ ಥರ ಆಗಬೇಕು, ಇವ್ರ ಥರ. ಎಲ್ಲರೂ ಪ್ರತಿಯೊಬ್ಬರು ಭಿನ್ನ, ಪ್ರತಿಯೊಬ್ಬರು ಶ್ರೇಷ್ಠನೇ. ಆದರೆ ನಿನ್ನೆಕ್ಕಿಂತ ಇವತ್ತು ನಾನು ಸುಧಾರಣೆ ಆಗಿನ್ನೋ ಇಲ್ಲೋ ಅನ್ನೋದನ್ನ ನೀವು ನೆನಪಿಟ್ಟುಕೊಂಡು ನಿನ್ನೆಕ್ಕಿಂತ ಇವತ್ತು ನೀವು ಸುಧಾರಣೆ ಆಗ್ರಿ ಅನ್ನುವ ಶುಭಾಶಯದೊಂದಿಗೆ ನನ್ನ ಎರಡು ಮಾತನ್ನ ಮುಗಿಸುತ್ತೇನೆ. ನಾನು ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮ್ ಅಂತ ತಿಳ್ಕೊಂಡು ವಿಡಿಯೋ ಮಾಡುವಾಗ ಅಸಿಡಿಟಿ ನಂಗೆ ತ್ರಾಸ ಆಗ್ತೈತಲ್ರಿ. ಇವತ್ತೊಬ್ರು ತಂಗಿ ಬೆಂಗಳೂರ್ಲಿಂದ ಏನ್ ಮಾಡ್ಯಾರ್ರಿ, ಶಾಲಿನಿ ತಂಗಿ, ಸರ್ ನೀವು ವಿಡಿಯೋ ಮಾಡುವಾಗ ಸಾಕಷ್ಟು ಸಲ ಹಿಂಗೆ ಕೆಮ್ಮುತ್ತೀರಿ, ಅಸಿಡಿಟಿ ಪ್ರಾಬ್ಲಮ್ ಐತಿ ನಿಮ್ಗೆ, ನೀವು <laughs> ಅಂದ್ರೆ ಎಷ್ಟು ನನ್ನ ಮೇಲೆ ಪ್ರೀತಿ ಗೌರವ. ನಿನ್ನೊಬ್ರು ತಂಗಿ ಕಲಬುರಗಿ ಅವರು ಛಾಯಾ ತಂಗಿ, ಅವ್ರು ಏನ್ ಮಾಡ್ಯಾರ್ರಿ, ಅವ್ರ ಮನೆಯೊಳಗೆ ದೊಡ್ಡ TV ಇಟ್ಕೊಂಡು ವಿಡಿಯೋ ಕೇಳ್ತಾ ಇದ್ದಾರೆ. ದೀಪಾವಳಿ ಹಬ್ಬದ ದಿವಸ ಆ ವಿಡಿಯೋದ ಎದುರಿಗೆ ಒಂದು ಹೂವ ಇಟ್ಟು ದೀಪ ಹಚ್ಚಿ ವಿಡಿಯೋನ ಕೇಳ್ತಾ ಇದ್ರು. ಎಷ್ಟಮ್ಮ ತಂಗಿ ನಿಮ್ಮ ಆಶೀರ್ವಾದ. ಇಲ್ಲಿ ವ್ಯಕ್ತಿ ಪೂಜೆ ಮಹತ್ವದಲ್ಲ, ನಿಮ್ಮ ಪ್ರೀತಿ ನಿಮ್ಮ ಗೌರವ ಹೀಗೆ ಇರಲಿ. ವಿಡಿಯೋ ಮಾಡೇ ಮಾಡುತ್ತೇನೆ, ನನ್ನ ಅನುಭವ ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. ಈ ತಂಗಿ ಯಾರು ನಮ್ಮ ಬೆಂಗಳೂರು ಶಾಲಿನಿ ಅವರು, ನನಗೆ ಭಾಳ ಖುಷಿ ಅನ್ನಿಸ್ತೇಪ್ಪ. ಎಷ್ಟು ನನ್ನ ಮೇಲೆ, ನನ್ನ ಕನ್ನಡ ಭಾಷೆ ಅಷ್ಟು ಸುಂದರ ಅಲ್ಲ, ಆದ್ರೂ ನೀವು ನನ್ನ ಮೇಲೆ ಇಷ್ಟು ಪ್ರೀತಿಯಿಂದ ಈ ತಂಗಿ, ಇಂಥವ್ರು ಮನಸ್ಸನ್ನ ಇರ್ತಾರೆ. ಇವ್ರ ತಂಗಿ ಏನ್ ಮೆಸೇಜ್ ಮಾಡ್ಯಾರ ಕೂನದ್ರಿ, ಇವ್ರು ಹಿಂಗೆ ಮೆಸೇಜ್ ಮಾಡ್ಯಾರ, <laughs> ಸರ್ ನಿಮ್ಗೆ ಇದು ಔಷಧ ಕೊಟ್ಟು ಕಳಿಸ್ಲೇನ್ರಿ ಅಂತೇಳಿ. <laughs> ಹಾಂ, ನನಗೆ ಸ್ವಲ್ಪ ಇದು ಆ್ಯಸಿಡಿಟಿ ಆಗ್ಯದಲ್ರಿ. Can't see your struggle with acidity during the videos, kindly take this acidity, it's really. ಮತ್ತು ಇಲ್ಲಿಂದ ಬೆಂಗಳೂರಲ್ಲಿ ನಿಮ್ಗೆ ಕಳಿಸ್ತೀವಿ ಸರ್ ಅಂತಂದ್ರು. <laughs> ತಂಗಿ, ನಿಮ್ಮ ಪಾದಕ್ಕೆ ಶರಣು ಶರಣಾರ್ಥಿ. ಛಾಯಾ ತಂಗಿ, ನಿಮ್ಮ ಪಾದಕ್ಕೆ ಕೂಡ ಶರಣು ಶರಣಾರ್ಥಿ, ನೀವು ತಂಗಿದರು. ಆಮೇಲೆ ಸಂಗಮೇಶ್ವರ್, ನಿಮಗೆ ತುಂಬು ಹೃದಯದ ಅಭಿಮಾನದ ಶುಭಾಶಯಗಳು. ನೀವು ನನ್ನ ಮೇಲೆ ಏನು ಪ್ರೀತಿ ಗೌರವ ತೋರಿಸಿರಲ್ಲ, ನನ್ನ ಫೋಟೋ ಇಟ್ಟು ಪೂಜೆ ಮಾಡೋದು ಅಥವಾ ನನಗೆ ಕೆಮ್ಮಿನ ಅಂಗಡಿ ಕಳಿಸೋ ತಂಗಿ, ಇದು ಬೇಡ. ನಾನು ನಿಮ್ಮ ಸರ್ಟಿಫಿಕೇಟ್ ಕಳಿಸ್ರಿ ಸಾಕು. ಆ ನಿಮ್ಮ ಸರ್ಟಿಫಿಕೇಟ್ ನನಗೆ ಆನೆ ಬಲ ಬರುತ್ತದೆ. ನಿಮ್ಮ ಸರ್ಟಿಫಿಕೇಟ್ ನನಗೆ ಪ್ರೇರಣೆಯನ್ನು ನೀಡುತ್ತದೆ. ನಿಮ್ಮ ಸರ್ಟಿಫಿಕೇಟ್ ನನಗೆ ತಾಕತ್ತನ್ನು ಕೊಡುತ್ತದೆ. ನಿಮ್ಮ ಸರ್ಟಿಫಿಕೇಟ್ ನನಗೆ ಆತ್ಮವಿಶ್ವಾಸನ ಹೆಚ್ಚಿಸುತ್ತದೆ. ನಿಮ್ಮ ಸರ್ಟಿಫಿಕೇಟ್ ನನ್ನ ಜೀವನ ಬೆಳಗಿಸುತ್ತದೆ ಅನ್ನುವ ಮಾತಿನೊಂದಿಗೆ ಎಲ್ಲರೂ ಇಲ್ಲಿ ತನಕ ಮಾಡದ ವಿಡಿಯೋಗಳನ್ನು ಚೆನ್ನಾಗಿ ನೋಡ್ರಿ, ಚೆನ್ನಾಗಿ ರಿವಿಷನ್ ಮಾಡ್ರಿ, ಚೆನ್ನಾಗಿ ಹೆಜ್ಜೆ ಇಡ್ರಿ, ಚೆನ್ನಾಗಿ ರಿಸಲ್ಟ್ ಬರ್ತೈತಿ ಅನ್ನೋ ನಂಬಿಕೆಯೊಂದಿಗೆ ನಿಮ್ಮ ಹೆಜ್ಜೆಯನ್ನ ಮುಂದಿಡ್ರಿ. Thank you, ನಮಸ್ತೆ.